ಮಕ್ಕಳೇ, ಒಂದು ಸುಂದರವಾದಂತಹ ಉದ್ಯಾನವನ. ಉದ್ಯಾನವನ ಎಂದ ಕೂಡಲೇ ವಿವಿಧ ಬಗೆಯ ಹೂವುಗಳು ಅರಳುತ್ತಾ ಅರಳು ಅರಳಿಕೊಂಡು ಇರುತ್ತವೆ. ನೋಡಲಿಕ್ಕೆ ಸುಂದರ ಕಾಣ್ತವೆ. ಗುಲಾಬಿ, ದಾಸವಾಳ, ಸೇವಂತಿಗೆ, ಮಲ್ಲಿಗೆ, ಏನೆಲ್ಲ ಹೂವುಗಳು ಇರುತ್ತವೆ. ಹಾಗೆ ಒಮ್ಮೆ ಒಂದು ಉದ್ಯಾನವನದಲ್ಲಿ ಹೂವುಗಳು ಹೇಳಿಕೊಳ್ತಾ ಇದ್ದವು. ಮಲ್ಲಿಗೆ ಹೂವು, ನಾನು ಎಷ್ಟು ಚೆಂದ ಕಾಣ್ತಾ ಇದ್ದೇನೆ, ಎಲ್ಲರಿಗಿಂತ ಚೆಂದ ನಾನು, ಎಲ್ಲರಿಗಿಂತ ಬಿಳಿ ಇರ್ತೇನೆ, ಸುವಾಸನೆ ತಂದು ಎಲ್ಲಿ ನೋಡಿದರೂ ನನ್ನನ್ನೇ ತೆಗೆದುಕೊಂಡು ಹೋಗುವುದು, ಉದ್ದವಾದಂಥ ಮಾಲೆ, ಗಿಡ್ಡವಾದಂಥ ಮಾಲೆ, ಹೂವುಗಳನ್ನು ತೆಗೆದುಕೊಂಡು ಹೋಗುವುದು, ಹೀಗೆ ತನ್ನ ಅವಶ್ಯಕತೆ ಅಷ್ಟು ಇದೆ. ಹಾಗೆ ದಾಸವಾಳ ಹೂವು ತಾನು ಎಷ್ಟು ರೀತಿಯಲ್ಲಿದ್ದೇನೆ, ವೈವಿಧ್ಯತೆ ನೋಡುವುದಿದ್ದರೆ ನನ್ನಲ್ಲಿ ನೋಡಬೇಕು. ಕೆಂಪು, ಬಿಳೆ, ವಿವಿಧ ಬಗೆಯ ಹೂವುಗಳಿಂದ ನಾನು ಉದ್ಯಾನವನದ ಶೋಭೆಯನ್ನೇ ಹೆಚ್ಚಿಸ್ತೇನೆ. ಜನರು ಕೂಡ ನನ್ನನ್ನು ಬಂದು ನೋಡುವುದೇ ನನ್ನನ್ನು ದೊಡ್ಡದಾಗಿ ಕಾಣ್ತೇನೆ, ತುಂಬ ಚೆನ್ನಾಗಿ ಕಾಣ್ತೇನೆ, ಹಾಗೆ ಹೀಗೆ ಅಂತ ಹೇಳ್ಕೊಂಡಿತು. ಹಾಗೆ ಸಂಪಿಗೆ ಹೂವು ತಾನು ಎಷ್ಟು ಎತ್ತರದಲ್ಲಿದ್ದರೇನು, ಎಲ್ಲೆಡೆಯಲ್ಲಿಯೂ ತನ್ನ ಸುಗಂಧ ಹಬ್ಬುತ್ತದೆ. ಎಲ್ಲರಿಗೂ ತಾನೇ ಬೇಕು. ಮರ ಹತ್ತಿಯಾದರೂ ತನ್ನನ್ನು ಕೊಯ್ದು ಮನೆಗೆ ತೆಗೆದುಕೊಂಡು ಹೋಗ್ತಾರೆ, ಬೇರೆಯವರಿಗೆ ಕೊಡ್ತಾರೆ. ಎಲ್ಲರೂ ಸುವಾಸನೆ ಬೇಕು ಅಂತ ಅಂದಾಗ ನನ್ನನ್ನೇ ಇಟ್ಕೊಳ್ತಾರೆ ಎಂಬುದಾಗಿ ಹೇಳಿಕೊಳ್ತು. ಗುಲಾಬಿ ಏನು ಕಡಿಮೆಯೇ, ಅದು ಹೇಳಿಕೊಳ್ಳಿ ಶುರು ಮಾಡ್ತು. ಎಷ್ಟು ಚೆಂದ ನನ್ನನ್ನು, ಯಾವುದೇ ಉದ್ಯಾನವನ, ಯಾವುದೇ ಮನೆಯ ಮುಂದೆ ನಾನು ಬೇಕು. ಗುಲಾಬಿ ಗಿಡ, ಯಾವ ವರ್ಣದ ಗುಲಾಬಿಗಳು, ವಿವಿಧ ಬಗೆಯ ಗುಲಾಬಿಗಳು, ಒಟ್ಟಾರೆ ಎಲ್ಲ ಕಡೆಗಳಲ್ಲೂ ನನ್ನ ಉಪಸ್ಥಿತಿ ಇರಲೇಬೇಕು. ಗಿಡಕ್ಕೆ ನೋಡಿ ಮುಳ್ಳುಂಟು, ಆದರೂ ಸಹಿತ ನನ್ನನ್ನು ಅಷ್ಟು ಪ್ರೀತಿಯಿಂದ ಕೊಯ್ದುಕೊಂಡು ಹೋಗ್ತಾರೆ ಜನ. ಅಷ್ಟು ಸೌಂದರ್ಯದ ಖಣಿ ನಾನು ಎಂಬುದಾಗಿ ಗುಲಾಬಿ ಹೇಳಿಕೊಳ್ಳುತ್ತದೆ. ನಂತರ ಸೇವಂತಿಗೆ ಕಡಿಮೆನ, ಗೊಂಚಲು ಗೊಂಚಲವಾಗಿರ್ತೇನೆ ತಾನು. ಯಾರ ಮನೆಗೆ ಹೋದರೂ ಕೂಡ ಸೇವಂತಿಗೆಯ ಗೊಂಚಲುಗಳು, ಸೇವಂತಿಗೆಯ ಕುಂಡಗಳು ತುಂಬಿರ್ತವೆ. ಹೀಗೆ ಎಲ್ಲ ಹೂವುಗಳು ತಮ್ಮ ತಮ್ಮದು ತಮ್ಮ ತಮ್ಮದನ್ನು ಶ್ರೇಷ್ಠವಾದದ್ದನ್ನು ಜಂಬ ಕೊಚ್ಚಿಕೊಳ್ತಾ ಇದ್ದವು. ಅಲ್ಲೇ ಇದ್ದಂತಹ ತುಂಬಿಯ ಹೂವು ತುಂಬೆ ಹೂವು ಸುಮ್ಮನೆ ನಿಂತ್ಕೊಂಡಿರ್ತು. ತನ್ನನ್ನು ತಾನು ಕೊಚ್ಚಿಕೊಳ್ಳಿಕ್ಕೂ ಹೋಗಲಿಲ್ಲ, ತನ್ನ ಬಗ್ಗೆ ಜಂಬ ಕೊಚ್ಚಿಕೊಳ್ಳಿಕ್ಕೆ ಹೋಗಲಿಲ್ಲ, ಹೇಳಲೂ ಹೋಗಲಿಲ್ಲ, ಸುಮ್ಮನೆ ನಿಂತ್ಕೊಂಡಿತ್ತು. ಎಲ್ಲರೂ ಹೇಳುವುದನ್ನು ಕೇಳ್ತಾ ಇತ್ತು. ಆಗ ಉಳಿದವರು ಇದು ಹೇಳಲಿಲ್ಲ ಅಂತ ಹೇಳಿ ತಾವೇ ಶ್ರೇಷ್ಠರು ನಮ್ಮದು ಅದನ್ನೇ ನೋಡ್ತಾ ಇತ್ತು. ಹಾಗೆ ಸ್ವಲ್ಪ ಸಮಯ ಕಳೆದ ಮೇಲೆ ಹೊರಗಿನಿಂದ ಒಂದು ಎರಡು ಮೂರು ಜನರು ಓಡೋಡೋಡೋಡಿ ಬಂದರು. ಎಲ್ಲ ಕಡೆ ಹುಡುಕಿದರು. ಎಲ್ಲರೂ ತಿಳ್ಕೊಂಡ್ರು, ಏ ಮಲ್ಲಿಗೆ ತಾನಿದ್ದಲ್ಲೇ ಬರ್ತಾರೆ ತನ್ನನ್ನು ಕೊಯ್ಲಿಕ್ಕೆ, ಸೇವಂತಿಗೆ, ದಾಸವಾಳ ಎಲ್ಲರೂ ತಾವಿದ್ದಲ್ಲೇ ಬರ್ತಾರೆ ಇವರು ತನ್ನನ್ನು ಕೊಯ್ಲಿಕ್ಕೆ ಅಂತೇಳಿ. ದಾಸವಾಳಕ್ಕ ಗುಲಾಬಿ ಹೂವೆಂತೂ ಓಹೋ ಇವರು ಉಳಿದವರನ್ನು ಮುಟ್ಟುವುದೇ ಇಲ್ಲ, ತನ್ನನ್ನೇ ತೆಗೆದುಕೊಂಡು ಹೋಗುವುದು ಅಂತ ಹೇಳ್ಕೊಳ್ತು. ಆದರೆ ಆ ಬಂದಂಥವರು ನೇರವಾಗಿ ಬಂದು ಈ ಚಿಕ್ಕ ಚಿಕ್ಕ ಹೂವಿನಿಂದ ಕೂಡಿದಂತಹ ತುಂಬೆಯ ಹೂವನ್ನು ಕೊಯ್ದರು. ನಿಧಾನವಾಗಿ ಕೊಯ್ದು ಶಿವನಿಗೆ ಇದಂದರೆ ಭಾಳ ಶ್ರೇಷ್ಠ ಹೇಳ್ಕೊಂಡ್ರು ಅವರು. ಹಾಗಾಗಿ ನನಗೆ ಶಿವನಿಗೆ ಇದೇ ಹೂವನ್ನು ತೆಗೆದುಕೊಂಡು ಬಾ ಅಂತ ಹೇಳಿದ್ದಾರೆ ಅಂಥೇಳಿ ಆ ಕೊಯ್ಯುವವರು ಮಾತಾಡ್ಕೊಳ್ತಾ ಇದ್ದರು. ಅಲ್ಲೇ ತುಂಬಿಯ ಹೂವಿಗೆ ನಗು ಬಂತು, ಇವರೆಲ್ಲ ಇಷ್ಟು ಹೇಳ್ಕೊಂಡ್ರಲ್ಲ, ಆದರೆ ಇವರು ಪ್ರೀತಿಯಿಂದ ನನ್ನನ್ನೇ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆಗ ಉಳಿದೆಲ್ಲ ಹೂವುಗಳಿಗೆ ಅರ್ಥ ಆಯಿತು, ಕೇವಲ ತಮ್ಮನ್ನೇ ತಾವು ಜಂಬಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಒಂದೊಂದು ಸಂದರ್ಭದಲ್ಲಿ ಯಾರ ಉಪಯೋಗ ಬರ್ತದೆ ಅಂತ ಹೇಳಲಿಕ್ಕಾಗದು, ಎಲ್ಲರಿಗೂ ಅವರವರದ್ದಾದಂತಹ ಮಹತ್ವ ಉಂಟು ಎಂದು ಅವರು ತಿಳಿದುಕೊಂಡು ತಲೆ ತಗ್ಗಿಸಿದವು ಮತ್ತು ಇನ್ನು ಮುಂದೆ ನಾವು ಈ ರೀತಿ ಜಂಬ ಕೊಚ್ಚಿಕೊಳ್ಳಬಾರದು ಅಂಥೇಳಿ ಎಲ್ಲವೂ ಪುನಃ ಸಂತೋಷಭರಿತವಾಗಿ ಉಳಿದು ಬಂದವರೆಲ್ಲ ಏನು ಚೆಂದ ಕಾಣ್ತದೆ ಈಗ ಉದ್ಯಾನವನ, ಆಹಾ ಏನು ಚೆಂದ ಕಾಣ್ತದೆ ಉದ್ಯಾನವನ ಅಂತ ಹೇಳತೊಡಗಿದರು. ಇದು ನೋಡಿ, ನಾವು ಯಾರೂ ಜಂಬ ಕೊಚ್ಚಿಕೊಳ್ಳಬಾರದು. ಯಾರು ಎಲ್ಲಿ ಯಾವುದು ಯಾವಾಗ ಉಪಯೋಗ ಬರ್ತದೆ ಎಂಬುದಾಗಿ ನಾವು ನಿರ್ಣಯಿಸಲಾಗದು. ಪ್ರತಿಯೊಂದು ವಸ್ತುವಿಗೂ ಅದರದ್ದಾದಂತಹ ಮೌಲ್ಯ ಇದೆ. ನೋಡಲಿಕ್ಕೆ ಅಸಹ್ಯ ಕಾಣುವಂಥವನು ಶ್ರೇಷ್ಠವಾದಂಥ ವ್ಯಕ್ತಿಯಾಗಿರ್ಬೋದು, ನೋಡಲಿಕ್ಕೆ ಅತ್ಯಂತ ಸುಂದರವಾದವನು ಕೂಡ ಕೆಟ್ಟ ಗುಣಗಳಿಂದ ಕೂಡಿದವನಿರ್ಬೋದು ಅಥವಾ ಒಳ್ಳೆಯ ಗುಣವೂ ಇರ್ಬೋದು. ನೋಟದಿಂದ ನಿರ್ಣಯಿಸಲಾಗದು ಎಂಬುದನ್ನು ನಾವು ತಿಳಿದುಕೊಂಡು ನಮ್ಮ ಜೀವನದಲ್ಲೂ ಅದನ್ನು ಪಾಲಿಸಬೇಕು ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.